ಪೂರ್ತಿಯಾಗಿ ನೋಡಿ ಮತ್ತು SUBSCRIBE ಮಾಡಿ.
Good morning friends, ಶುಕ್ರವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾವು ದಿನಾಲೂ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ಮತ್ತು ಕನ್ನಡದಲ್ಲಿ ಅರ್ಥಗಳನ್ನ ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ ಶಬ್ದ 2675 brave, BRAVE, brave ಅಂದರೆ ಶೂರ. 2676 ಬ್ರೇವರಿ ಅಂದರೆ ಶೌರ್ಯ ಅಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, BRAVERY, bravery ಅಂದರೆ ಶೌರ್ಯ ಅಂತಾಗುತ್ತೆ. ಭಾರತ ಸರ್ಕಾರ ಬ್ರೇವರಿ ಪ್ರೈಸ್ ಕೊಡುತ್ತೆ. ನಂತರ 2677 wise, WISE, wise ಅಂದರೆ ಜಾಣ. 2678 wisdom, WISDOM, wisdom ಅಂದರೆ ಜಾಣತನ. ನಂತರ 2679 heroism, spelling ನೋಡಿ, HERO hero, ISM ism ಆಗುತ್ತೆ. ಒಟ್ಟಿಗೆ ಹೇಳಿದ್ರೆ ಹೀರೋಯಿಸಮ್ ಆಗುತ್ತೆ. ಹೀರೋಯಿಸಮ್ ಅಂದರೆ ನಾಯಕತ್ವ ಅಂತ ಆಗುತ್ತೆ. ನಂತರ 2680 honour, spelling ನೋಡಿ, HONOUR, honour ಅಂದರೆ ಒಂದು ಗೌರವ, ಅಂದರೆ ಒಂದು ಪ್ರಕಾರದ ಗೌರವ ಆಗುತ್ತೆ ಅಥವಾ ಮರ್ಯಾದೆ ಅಂತ ಆಗುತ್ತೆ. ಅಂದರೆ ರಾಜ್ಕುಮಾರ್ಗೆ ಮತ್ತು ಶಿವರಾಜ್ಕುಮಾರ್ಗೆ ವಿಶ್ವವಿದ್ಯಾಲಯಗಳು ಆನರಾಗಿ ಡಾಕ್ಟರೇಟ್ ಕೊಟ್ಟಿದ್ದಾರೆ, ನೆನಪಿದೆಯಾ ಅಂದ್ಕೊಂಡಿದ್ದೀನಿ. ನಂತರ 2681 honest, HONEST, honest ಅಂದರೆ ಪ್ರಾಮಾಣಿಕ. 2682 obey, OBEY, obey ಅಂದರೆ ಆಜ್ಞೆ ಅಂತ ಆಗುತ್ತೆ. 2683 HERO, hero ಅಂದರೆ ನಾಯಕ. 2684 good, GOOD, good ಅಂದರೆ ಒಳ್ಳೆಯ. ಬೆಳಗಿನ ಕ್ಲಾಸ್ಗೆ ನಾನು 10 ಶಬ್ದಗಳನ್ನು ಹೇಳಿದ್ದೇನೆ. 10 ಇಂಗ್ಲೀಷ್ ಶಬ್ದಗಳು, ಅವುಗಳ ಅರ್ಥಗಳು, 10 ಸ್ಪೆಲ್ಲಿಂಗ್ಗಳನ್ನು ಹೇಳಿದ್ದೇನೆ. ನೋಡ್ತಾ ಇರು, ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ. ಹಾಗೆ ಸಾಯಂಕಾಲದ ಕ್ಲಾಸಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ನೀವು ಪೂರ್ತಿಯಾಗಿ ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಹಾಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.